ನಮಸ್ತೆ ಸ್ನೇಹಿತರೆ, ಶುಕ್ರವಾರ ಈ ಪರಿಹಾರವನ್ನು ಮಾಡಿ. ಲಕ್ಷ್ಮೀ ಕುಬೇರ ಯಂತ್ರ. ಶುಕ್ರವಾರದಂದು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಲಕ್ಷ್ಮಿ ಮತ್ತು ಕುಬೇರ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿ. ನಿಮ್ಮ ವ್ಯಾಪಾರದಲ್ಲಿ ಲಾಭ ಉಂಟಾಗುವುದು. ಗೋಮತಿ ಚಕ್ರದ ಬಳಕೆ. ಮನೆಯಲ್ಲಿ ಬಡತನ ನಿಮ್ಮನ್ನು ಕಾಡುತ್ತಿದ್ದರೆ ಶುಕ್ರವಾರದಂದು ಗೋಮತಿ ಚಕ್ರವನ್ನು ಆವಾಹನೆ ಮಾಡಿ ಮನೆಯ ಮುಖ್ಯದ್ವಾರದಲ್ಲಿ ಕಟ್ಟಬೇಕು. ನಿಮ್ಮ ಜಾತಕದಲ್ಲಿ ಶುಕ್ರನು ಬಲಹೀನನಾಗಿದ್ದರೆ ಅದಕ್ಕೆ ರಾಮಾಯಣದ ಲಂಕಾಕಾಂಡವನ್ನು ಪಠಿಸಿ. ನಿಮಗೆ ಶುಕ್ರನು ಒಲಿದರೆ ಲಕ್ಷ್ಮೀದೇವಿಯು ಒಲಿಯುವಳು. ನಿಮ್ಮ ಮನೆಯಲ್ಲಿ ಎಷ್ಟೇ ದುಡಿದರೂ ಹಣ ನಿಲ್ಲದಿದ್ದರೆ, ಹಣದ ಸಮಸ್ಯೆಗಳು ನಿಮ್ಮನ್ನು ಬೆಂಬಿಡದೆ ಕಾಡುತ್ತಿದ್ದರೆ ಶುಕ್ರವಾರದಂದು ಕೆಂಪು ಬಟ್ಟೆಯಲ್ಲಿ 11 ಸಣ್ಣ ತೆಂಗಿನಕಾಯಿಗಳನ್ನು ಕಟ್ಟಿ ಪೂಜೆ ಮಾಡಿ. ಅದನ್ನು ದೇವರ ಕೋಣೆ ಇಲ್ಲ ನೀವು ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಇದರಿಂದ ನಿಮಗೆ ಲಾಭ ಉಂಟಾಗುವುದು. ನೀವು ಶುಕ್ರವಾರದಂದು ಪೂಜೆ ಮಾಡಿದಾಗ ಲಕ್ಷ್ಮೀ ದೇವಿಗೆ ಪಾಯಸವನ್ನು ಅರ್ಪಿಸಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಪಾಯಸ ಎಂದರೆ ತುಂಬ ಪ್ರೀತಿ. ಇದರಿಂದ ದೇವಿ ಸಂತೃಪ್ತಿ ಹೊಂದುವಳು. ನಿಮ್ಮ ಜಾತಕದಲ್ಲಿ ಶುಕ್ರನು ದುರ್ಬಲನಾಗಿದ್ದರೆ ಅಥವಾ ಶುಕ್ರನ ಮಹಾದಶೆ ಇದ್ದರೆ ಮನೆಯಲ್ಲಿ ಹರಳಿನಿಂದ ಮಾಡಿದ ಶಿವಲಿಂಗವನ್ನು ತಂದು ಪೂಜಿಸಿ. ಧನ್ಯವಾದಗಳು. ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.